ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ. ನಾನು ಶ್ರೀಮಾ. ಇವತ್ತಿನ ವಿಶೇಷ ಕಾರ್ಯಕ್ರಮ ಭಾವತೀರ ಯಾನ ಅನ್ನುವಂಥ ಕನ್ನಡ ಚಲನಚಿತ್ರ ಬಿಡುಗಡೆ ಕಾರ್ಯಕ್ರಮ ಇದೀಗಷ್ಟೇ ನಾಲ್ಕು ಗಂಟೆಗೆ ನಮ್ಮ ಪುತ್ತೂರಿನ ಜಿ ಎಲ್ ಒನ್ ಮಾಲ್ನಲ್ಲಿ ಬಿಡುಗಡೆಗೊಂಡಿತ್ತು. ಸೊ ಹಾಗಾಗಿ ಅಲ್ಲಿ ಬಂದಿರುವಂತಹ ಆಡಿಯನ್ಸ್ನ ಅಭಿಪ್ರಾಯವನ್ನ, ಫೀಡ್ಬ್ಯಾಕನ್ನು ಕೇಳ್ಕೊಂಡು ಬರೋಣ ಬನ್ನಿ. ಮ್ಯಾಮ್, ಸೊ ಹೇಗಿತ್ತು ಮೂವಿ, ಹೇಗನ್ಸ್ತು?
ಸೂಪರ್ ಚೆನ್ನಾಗಿತ್ತು. ತುಂಬ ಭಾವನೆಗಳ ಬಂಧನದೊಳಗೆ ತುಂಬ ಆಳವಾಗಿ ಅದನ್ನು ಜನರ ಮನಸ್ಸಿಗೆ ಮುಟ್ಟೋ ರೀತಿಯಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಪ್ರತಿ ಒಂದು ಹಂತಗಳು ಕೂಡ ನೋಡಿದಾಗ ನಮ್ಮ ಜೀವನದಲ್ಲಿ ಪ್ರತಿ ಕ್ಷಣ ಆಗ್ತಾ ಇದ್ದಂಥದ್ದನ್ನೇ ಅಷ್ಟು ಆಳವಾಗಿ ಅದನ್ನು ಚಿತ್ರಿಸಿದ್ದಾರೆ. ಬಟ್ ಜೀವನ ಅಂತ ಹೇಳುವಾಗ ಇಂಥದ್ದೆಲ್ಲ ತುಂಬ ಕಷ್ಟಗಳನ್ನು ಅಥವಾ ನೋವುಗಳನ್ನು ಅಥವಾ ಯಾವುದೇ ಭಾವನೆಗಳನ್ನು ಬಚ್ಚಿಟ್ಕೊಂಡು ಬದುಕುವಂಥದ್ದು ಅಥವಾ ಅದನ್ನು ಹೇಳಲಿಕ್ಕೆ ಆಗದ ಪರಿಸ್ಥಿತಿಗಳನ್ನು ಇವುಗಳನ್ನೆಲ್ಲ ಎದುರಿಸಲೇಬೇಕಾಗ್ತದೆ ಜೀವನ ಅಂತ ಹೇಳುವಾಗ. ಆ ಒಂದು ಸಂದರ್ಭಗಳನ್ನು ತುಂಬ ಚೆನ್ನಾಗಿ, ಅಂದರೆ ಮನಸ್ಸಿಗೆ ಮುಟ್ಟೋ ರೀತಿಯಲ್ಲಿ ಎಷ್ಟು ಟೈಮ್ ಕೊಟ್ಟಿದ್ದಾರೋ ಅಷ್ಟು ಟೈಮಲ್ಲಿ ಸಂಪೂರ್ಣವಾಗಿ ಅದನ್ನು ನೋಡುವಂತಹ ಒಂದು ಒಳ್ಳೆಯ ಚಲನಚಿತ್ರ ಇದು. ತುಂಬ ಚೆನ್ನಾಗಿ ಬಂದಿದೆ,
ನೆಕ್ಸ್ಟ್ ಟೈಮ್ ಪುನಃ ಸೆಕೆಂಡ್ ಟೈಮ್ ನೋಡಬೇಕು ಅಂತ ಅನ್ಕೊಂತಿದ್ದೀರಾ?
ತುಂಬ ಚೆನ್ನಾಗಿದೆ. ನೋಡುವ ಸಮಯ ಇದ್ದರೆ ಖಂಡಿತ ನೋಡ್ಬೋದು.
ಓಕೆ
ಬೋರ್ ಆಗುವಂಥ ವಿಷಯಗಳೇ ಇಲ್ಲ ಇದರಲ್ಲಿ.
ಓಕೆ
ಭಾವನೆಗಳ ಬಂಧನ ತುಂಬ ಚಂದವಾಗಿ ಆ ಪ್ರೀತಿ ವಾತ್ಸಲ್ಯಗಳನ್ನು ತುಂಬಿ ಅದ ಚಿತ್ರವನ್ನಾಗಿ ಮೂಡಿಸಿದ್ದಾರೆ.
ಓಕೆ ಓಕೆ ನೀವೇ ಹೇಳಿದ್ರಿ ಭಾವನೆಗಳ ಒಂದು ಚಲನಚಿತ್ರ ಅಂತ. ಸೊ ಅಂದರೆ ಭಾವತೀರ ಯಾನು ಅನ್ನೋಂಥ ಟೈಟಲ್ ಇದಕ್ಕೆ ಸುಟೇಬಲ್ ಅನ್ಸುತ್ತಾ ನಿಮಗೆ?
ಖಂಡಿತವಾಗಿ ಸುಟ್ಟಾಗ್ತದೆ. ಪ್ರತಿಯೊಂದು ಅದರಲ್ಲಿ ಬರುವಂತಹ ಆ ಪ್ರೀತಿಯ ಬಂಧನಗಳು ಮನಸ್ಸಿಗೆ ಮುಟ್ತದೆ.
Okay,
ಯಾವುದೇ ಬಂಧನಗಳಿರ್ಬೋದು, ಅದು ಸಂಪೂರ್ಣವಾಗಿ ಅದನ್ನು ಬಳಸಿಕೊಂಡು ಅದಕ್ಕೆ ಸರಿಯಾದ ಟೈಟಲ್ ಕೊಟ್ಟು ಅದನ್ನು ನಿರ್ದೇಶನ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಚೆನ್ನಾಗಿ ಮೂಡಿ ಬಂದಿದೆ.
yes ma'am.
ಜನರು ಇದನ್ನು ಚೆನ್ನಾಗಿ ನೋಡ್ಬೋದು ಖಂಡಿತ.
Suspense ಇತ್ತು. Okay ma'am, yeah ma'am, thank you.
ಒಳ್ಳೆಯ ಅವಕಾಶ.
Hello sir, ಹೇಗಿತ್ತು ಮೂವಿ?
ಮೂವಿ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿತ್ತು ಅಂತೇಳಿದರೆ ಅದೊಂದು ಅದನ್ನು ಹೊಗಳಬೇಕು ಅಥವಾ ನಮ್ಮೂರ ಹುಡುಗ ಮಾಡಿದ್ದಾನೆ ಅನ್ನೋದಕ್ಕೆಲ್ಲ.
ಹ್ಞೂ
ಇವ ಮೊದಲ ಮೂವಿಯನ್ನು ಮಾಡಿದ್ದಾನೆ. ಮೊದಲ ಮೂವಿಗೆ ಮಯೂರ್ ಅಂಬೇಕಲ್ ಅವರು ಸಂಗೀತವನ್ನು ಕೊಟ್ಟಿದ್ದಾರೆ. ಆದರೆ ಹೀಸ್ ಪಕ್ಕ ಪ್ರೊಫೆಷ್ನಲ್, ತುಂಬ ತುಂಬ ಪ್ರೊಫೆಷ್ನಲ್ ಆಗಿ ಮಾಡಿದ್ದಾರೆ.
ಓಕೆ ಹ್ಞೂ
ಯಾವುದೇ ರೀತಿಯಲ್ಲಿ ಒಂದು ಹೊಸಬ್ರು ಅಂತ ಅನ್ನಿಸುವ ಹಾಗೆ ಏನೂ ಇಲ್ಲ. ಮತ್ತು ನನಗೆ ತುಂಬ ಖುಷಿಯಾಗುವುದಂದರೆ the reality of the life.
Okay ಹ್ಞೂ
ತುಂಬ ತುಂಬ ಸಂದರ್ಭದಲ್ಲಿ ಈ ಯುವ ಮನಸ್ಸುಗಳ ಮನಸ್ಸಿನಲ್ಲಿ ಏನಾಗ್ಬೋದು, ಅವರ ಜೀವನದಲ್ಲಿ ಏನಾಗ್ಬೋದು, ಅದನ್ನು ಬಹಳ ಚಂದವಾಗಿ ಕಟ್ಟಿಕೊಟ್ಟಿದ್ದಾರೆ. ಇನ್ನು ನನಗೆ ಅದರಲ್ಲಿ ತುಂಬ ಖುಷಿಯಾದದ್ದಂದರೆ ಈ ಸಮುದ್ರವನ್ನು ಒಂದು ರೂಪಕವಾಗಿ, ಒಂದು ಇಮೇಜರಿ ಅಂತ ಕರಿತೇವೆ ನಾವು ಇಂಗ್ಲೀಷ್ ಲಿಟ್ರೇಚರಲ್ಲಿ. ಈ ಸಮುದ್ರವನ್ನು ಒಂದು ಇಮೇಜರಿಯಾಗಿ ಇಟ್ಟುಕೊಂಡದ್ದುಂಟಲ್ಲ, ಅದ್ಭುತ.
ಆ ಸಮುದ್ರದಲ್ಲಿ ಎಷ್ಟು ಆಳ ಇದೆ, ಎಷ್ಟು ಅಗಲ ಇದೆ, ಅದನ್ನು ತಿಳಿಲಿಕ್ಕಾಗೋದಿಲ್ಲ ಅಂತ ಹೇಳ್ತಾ ಹೇಳ್ತಾ ನಮ್ಮ ಜೀವನದಲ್ಲೂ ಕೂಡ ಹಾಗೆ ಯಾವ ಯಾವ ಆಯಾಮಗಳಿವೆ ಅದನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ, ಅದು ಅನ್ಲಿಮಿಟೆಡ್ ಅನ್ನೋದನ್ನು ಭಾಳ ಚಂದವಾಗಿ ಹೇಳಿದ್ದಾರೆ. ಮತ್ತು ಮ್ಯೂಸಿಕ್ ನನಗೆ ತುಂಬ ಇಷ್ಟ ಆಯಿತು. ಅದೊಂಥರ ಅಪೀಲಿಂಗ್ ಅಂತ ಹೇಳ್ತೇವೆ, ಅದು ಮತ್ತೆ ಮತ್ತೆ ಏನು ಅಂತ ನಮಗೆ ಗುನುಗುತ್ತಾ ಗುನುಗುತ್ತಾ ಹೋಗ್ತದೆ. ಮತ್ತು it's a good blend of the tastes.
Okay,
ಹಾಸ್ಯಕ್ಕೆ ಹಾಸ್ಯನೂ ಇದೆ, ಆದರೆ ಡಿಶುಮ್ ಡಿಶುಮ್ ಯುಗದಲ್ಲಿ ಈಗ ಡಿಶುಮನ್ನು ಕಡಿಮೆ ಮಾಡಿ ಇಲ್ಲ ಅನ್ನೋದಕ್ಕೆ ಒಂದು ಸಾಂಕೇತಿಕವಾಗಿ ಮಾತ್ರ ಸ್ವಲ್ಪ ಕೊಟ್ಟು ಮತ್ತು ಭಾವನೆಗಳಲ್ಲೇ ಡಿಶುಮ್ ಮಾಡಿದ್ದಾರೆ ಹೊರತು ಆ್ಯಕ್ಷನ್ನಲ್ಲಿ ಡಿಶುಮ್ ಮಾಡಲಿಲ್ಲ.
ಹಾಂ ಹ್ಞೂ
ಅದು ವಂಡರ್ಫುಲ್, ಅದು ವಂಡರ್ಫುಲ್.
ಹೌದು, ಯಾ,
ಈ ರೀತಿಯಲ್ಲಿ ಒಂದು ಹೊಸ ರೀತಿಯ ಕಾಂಬಿನೇಷನಲ್ಲಿ ಮಾಡಿದ್ದು ಹೊಸ ಕಾನ್ಸೆಪ್ಟ್, ತುಂಬ ಖುಷಿಯಾಯಿತು.
ಹೊಸ ಕಾನ್ಸೆಪ್ಟ್, ಹೌದು ಹೌದು. ಓಕೆ, ಸಿಂಪಲ್ ಆಗಿತ್ತು ಮೂವಿಯನ್ನು ನೋಡುವಾಗ ನೋಡ್ತಾನೆ ಇರಬೇಕು ಅಂತ ಅನಿಸ್ತು.
ಖಂಡಿತವಾಗಿ ಖಂಡಿತವಾಗಿ ನಿಜಕ್ಕೂ ನನಗೆ really I feel from the my heart ಇನ್ನೊಮ್ಮೆ ನೋಡಬೇಕು ಅಂತ ಅನ್ನಿಸ್ತಾ ಇದೆ, ಖುಷಿಯಾಗಿದೆ.
ಓಕೆ, ಓಕೆ ಅನಿಸ್ತಾ ಇದೆ. ಸೊ ಸೆಕೆಂಡ್ ಟೈಮ್ ವಿಸಿಟ್ ಮಾಡ್ತೀರಿ. ಓಕೆ, ಸೊ ನೀವು ಈಗಿನ ಯುವ ಜನತೆಗೆ ಅಥವಾ ಯುವ ಯೂತ್ಸಿಗೆ ಸ್ಪೆಷಲ್ ಆಗಿ ಲೈಕ್ ಏನು ಇದು ಮಾಡ್ತೀರಿ, ಫೀಡ್ಬ್ಯಾಕನ್ನು ಕೊಡ್ತೀರಿ?
ಹಾಂ
ಅಂದರೆ ಅಡ್ವೈಸ್ ಏನಾದರೂ ಈ ಮೂವಿ ನೋಡಿ ಏನಾದರೂ ಹೇಳಬೇಕು ಅಂತ ಇದ್ದರೆ ಯಾವುದನ್ನು ಹೇಳ್ತೀರಿ, ಲೈಕ್ ಹೇಗೆ ಹೇಳ್ತೀರಿ movie?
ಹಾಂ based on the movie based on the movie of course we should be ready for the life for anything and everything ಅಂತ, because life takes its own turn.
Yeah yeah Okay,
ಜೀವನ ನಾವು ಅಂದುಕೊಂಡಾಗೆ ಹೋಗೋದಿಲ್ಲ. ಈಗ ಪೂರ್ವದಿಂದ ಪಶ್ಚಿಮಕ್ಕೆ ಗಾಳಿ ಬೀಸ್ತಾ ಇದೆ ಅಂತೇಳಿ ನಾವು ಫ್ಲೈಟ್ ಹಾರಿಸಿದರೆ ಅದು ದಕ್ಷಿಣದಿಂದ ಉತ್ತರಕ್ಕೆ ಹೋಗಲಿಕ್ಕೂ ಸಾಕು.
ಹೌದು
ಸೊ ಯಾವ ಕಡೆ ಗಾಳಿ ಹೋಗ್ತದೆ ಆ ಕಡೆಗೆ ನಾವು ಅಡ್ಜಸ್ಟ್ಮೆಂಟ್ ಆಗಿ ಹೋಗಬೇಕು. But we should not end our life ಅಂತ.
ಹೌದು
ಏನೋ ಒಂದು ಕಡೆ ಅವಘಡ ಆಯಿತು ಅಂತೇಳಿ ಲೈಫ್ ಎಂಡ್ ಮಾಡಿಕೊಳ್ಳೋದಲ್ಲ.
ಹೌದು
ಲೈಫಲ್ಲಿ ತುಂಬ ಓಪನಿಂಗ್ಸ್ ಇದೆ ಇದು. ಸೊ ಯಾವ ಸಂದರ್ಭದಲ್ಲೂ ನಾವು ಆಶಾವಾದವನ್ನು ಕಳ್ಕೊಳ್ಬಾರ್ದು ಅಂತ. We should be optimistic.
Okay, ಒಟ್ಟಾರೆ ಈ ಮೂವಿ ಒಂದು ಯೂತ್ಸಿಗೆ ಇನ್ಸ್ಪೈರ್ ಆಗಿತ್ತು ಅಂತ ಹೇಳ್ಬೋದು ಡೆಫಿನೆಟ್ಲಿ.
ಡೆಫಿನೆಟ್ಲಿ ಡೆಫಿನೆಟ್ಲಿ. ಅಂದರೆ ಯಾಕೆ ಇನ್ಸ್ಪೈರ್ ಆಗ್ತದೆ ಅಂತ ಹೇಳಿದರೆ, ನನ್ನ ಲೈಫ್ ಇಷ್ಟೇ ಅಂತೇಳಿ ಒಂದು ನಾವು ಬ್ಲೂ ಆಗುವಂಥ ಸಂದರ್ಭ ಇಲ್ಲ, ಇನ್ನೂ ಅವಕಾಶ ಇದೆ ಅಂತೇಳಿ ತಿಳ್ಕೊಂಡು ಹೋಗುವಂಥದ್ದಲ್ಲ ಅದು.
ಓಕೆ, ಹಾಂ ಹಾಂ
It's a great message from the movie ಅಂತ.
ಓಕೆ,
ಮತ್ತು ನನಗೆ ಇನ್ನೂ ಹೇಳಬೇಕಂದ್ರೆ ಇದರ ಇದರ ಟೈಟ್ಲ್ ಇದೆಯಲ್ಲ, very much suited, very much suited ಇದು.
ಹಾಂ, suitable suitable ಯಾ, ಅದು ಭಾವನೆಗಳಂತ ಭಾವನೆಗಳ ಮೂವಿ ಅದು ಪ್ಯಾಕೇಜ್ Completely.
ಖಂಡಿತ ಖಂಡಿತ.
Yeah Yeah,
You said it, you said it. bhavateerayaana ಅಂತ ಹೇಳ್ತದೆ, ಆದರೆ ಭಾವನೆಗಳನ್ನು ತೀರದಲ್ಲಿ ಮಾತ್ರ ಅಲ್ಲ, ನಮ್ಮನ್ನು ಆಳಕ್ಕೂ ಕರ್ಕೊಂಡೋಗಿದೆ ಅದು.
ಹಾಂ ಹೌದು ಹೌದು,
It's a deep sea fishing ಇದ್ದ ಹಾಗೆ ಆ ಡೀಪ್ ಸೀಗೆ ನಮ್ಮನ್ನು ಕರ್ಕೊಂಡೋಗಿದೆ ಅದು.
ಓಕೆ.
ಹಾಗೆ totally all round.
Like acting wise ಬಂದರೆ ಅದರಲ್ಲಿ ನಟ ನಟಿಯರದ ಆ್ಯಕ್ಟಿಂಗ್ ಆಗಿರ್ಬೋದು ಅಥವಾ ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ, ಸೊ ಅವರ ಆ್ಯಕ್ಟಿಂಗ್ ವೈಸ್ ಹೇಗೆ, ಆ್ಯಕ್ಟಿಂಗ್ ಬಗ್ಗೆ ಹೇಳಿ.
ಆ್ಯಕ್ಟಿಂಗ್ ವೈಸ್ ಖಂಡಿತ ರಮೇಶ್ ಮತ್ತು ರಮೇಶ್ ಭಟ್ ಮತ್ತು ವಿದ್ಯಾಮೂರ್ತಿ ಅದು two hundred percent two hundred percent ಅದು ತರ ಇನ್ಸ್ಪೈರಿಂಗ್ ಇನ್ಸ್ಪೈರಿಂಗ್ ಅಂದರೆ ಅವರು ಆ್ಯಕ್ಟ್ ಮಾಡ್ತಾರೆ ಅಂತ ಅನ್ನಿಸ್ತಿಲ್ಲ.
ವಿದ್ಯಾ yeah, ಅವರೊಂದು ಇನ್ಸ್ಪೈರ್ ಇನ್ಸ್ಪೈರ್ ಇನ್ಸ್ಪೈರಿಂಗ್
ನಮ್ಮ ಮನೆಯಲ್ಲಿ ಯಾರನ್ನು ನೋಡಿದಾಗೆ ನ್ಯಾಚುರಲ್ ಆಗಿ ನಮ್ಮ ಮನೆಯಲ್ಲಿ ಯಾರೋ ವಯಸ್ಕರನ್ನು ನೋಡಿದ ಹಾಗೆ ಅನ್ನಿಸ್ತಾ ಇತ್ತು.
ನ್ಯಾಚುರಲ್ ಆಗಿ ಮೂಡ್ ಬರ್ತಾ ಇದೆ. ಹೌದು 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 ಹೌದು,
ಮತ್ತು ಹೀರೋ ತೇಜಸ್ ಕಿರಣ್ ತುಂಬ ಆ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡಿದಂಥ ರೀತಿ ಉಂಟು. ಅದು ಮಲ್ಟಿಪಲ್ ಮಲ್ಟಿಪಲ್ ಫೀಲಿಂಗ್ಸನ್ನು ಎಕ್ಸ್ಪ್ರೆಸ್ ಮಾಡಿ it's not a joke ಅದು.
ಯಾ ಯಾ
ಮತ್ತು ಹೀರೋಯಿನ್ಗಳ ಪೈಕಿ ಕೂಡ ನನಗೆ ಆರೋಹಿ ನೈನಾ ಅವರ ಆ ಅಭಿನಯ ಎಕ್ಸ್ಪ್ರೆಷನ್ಸ್ ಅದು ನನಗೆ ತುಂಬ ಖುಷಿ ಕೊಟ್ಟಿತ್ತು.
ಹ್ಞೂ ಹ್ಞೂ ಹಾಂ ಓಕೆ.
ಅಂದರೆ ಚಂದ ಚಂದನ ಕೃಷ್ಣ ಅವ್ರದ್ದು Anusha
Already experienced experienced ಹೌದು, Natural ಆಗಿ ಬಂತು,
already experienced, ಇವ್ರದ್ದು ನನಗೆ ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು. On the whole it's a good movie, natural ಆಗಿ ನ್ಯಾಚುರಲ್ ಆಗಿ ಬಂದು ಎಲ್ಲೂ ಸಹ ಆ್ಯಕ್ಟಿಂಗ್ ಅಂತ ನಮಗೆ ಅನ್ನಿಸ್ತಿರ್ ಅನ್ನಿಸ್ತಿರ್ಲಿಲ್ಲ.
ಆ್ಯಕ್ಟಿಂಗ್ ಅಂತ ಅನ್ನಿಸ್ಲಿಲ್ಲ. ಸೊ ಸಿಂಪಲ್ ಆಗಿ ಎಲ್ಲರೂ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥದ್ದು ಮೂವಿ ಅಂತ ಹೇಳ್ಬೋದು.
ಎಸ್, ಹೌದೌದು. ಆಮೇಲೆ ಕೆಲವೊಂದು ಟೆಕ್ನಿಕ್ಗಳನ್ನು ಯೂಸ್ ಮಾಡಿದುಂಟಲ್ಲ, to technique to tell the story.
ಹಾಂ ಹಾಂ
ಆ ಬೋನ್ ಮತ್ತು ಬಾಲ್ ಇರ್ಬೋದು, ಈ ಥರದ್ದೆಲ್ಲ ಯೂಸ್ ಮಾಡಿದ್ದು ಅದೊಂದು it's a new technique, new tech ಖುಷಿ ಆಯ್ತು ನನಗೆ.
ಹಾಂ okay, ಎಸ್,
ಒಟ್ಟಿನಲ್ಲಿ ಎಲ್ಲರೂ ಕೂಡ ಒಂದು ಕುಟುಂಬ ಸಮೇತ ನೋಡ್ಬೋದಾದಂಥ ಒಂದು ಮೂವಿ.
ನೋಡೋದು.
ಕುಟುಂಬದನ್ನು ಕರ್ಕೊಂಡು ಬಂದಾಗ ಈ ಡೈಲಾಗ್ ಕೇಳಿ ಮುಜುಗರ ಆಗ್ತದೆ ಅನ್ನೋದ್ರಲ್ಲಿ ಅಂಥ ಪ್ರಶ್ನೆಯೇ ಇದರಲ್ಲಿಲ್ಲ.
ಹಾಂ ಹಾಂ ಹೌದು.
Music wise good, dialogue wise good, direction wise good, ಆಮೇಲೆ ಸಿನಿಮಾಟೋಗ್ರಫಿ ಇರ್ಬೋದು, ಆಮೇಲೆ ಸೀನರಿ ಸೆಲೆಕ್ಟ್ ಮಾಡಿದ, everything is good.
Yeah
So out of hundred ನಂದು ninety nine point nine five percent marks. Thank you so much, thank you so much.
yeah sure sir, thank you thank you sir. ಇವಾಗ ನಮ್ಮ ಜೊತೆ ಇದ್ದಾರೆ ಶೈಲೇಶ್ ಅಂಬೇಕಲ್ ಇವರು. ಸೊ ಇವರು ಪ್ರೊಡ್ಯೂಸರ್ ಈ ಒಂದು ಭಾವ ತೀರ ಯಾನ ಅನ್ನೋ ಅಂತ ಮೂವಿತ್ತು. ಸೊ ಇವರ ಹತ್ರ ಎಕ್ಸ್ಪೀರಿಯನ್ಸನ್ನು ಕೇಳೋಣ. ಸೊ ಪ್ರೊಡ್ಯೂಸಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಲೈಕ್ ನಿಮ್ಮ ಮಗನೇ ಮ್ಯೂಸಿಕ್ ಮ್ಯೂಸಿಕನ್ನು ಮಾಡಿರುವಂಥದ್ದು, ಸೊ ಡೈರೆಕ್ಷನ್ ವೈಸ್ ಎಲ್ಲ ನಿಮ್ಮ ಎಕ್ಸ್ಪೀರಿಯನ್ಸನ್ನು ಹೇಳಿ ಸರ್.
ಚಲನಚಿತ್ರದ ಬಗ್ಗೆ ನಾವು ಹೆಚ್ಚಿಗೆ ಏನು ಹೇಳಲಿಕ್ಕಿಲ್ಲ. ಮಕ್ಕಳ ಪ್ರೋತ್ಸಾಹ, ಮಕ್ಕಳ ಒಂದು ಉತ್ಸಾಹಕ್ಕೆ ನಾವು ಪ್ರೋತ್ಸಾಹ ಕೊಟ್ಟಿದ್ದೇವೆ ಅಷ್ಟೇ, ಅದರ ಬಗ್ಗೆ ಏನಿಲ್ಲ. ಬಟ್ ವಿಶೇಷವಾಗಿ ಇವತ್ತಿನ ಇಲ್ಲಿಯ ನಾನು ಭಾಳಷ್ಟು ಬೇಗ ಬಂದಿದ್ದೇನೆ.
ಹ್ಞೂ
ಫುಲ್ಲು ಕಿಕ್ಕಿರಿದೆ ಇವತ್ತು, ಬಹುಶಃ ಫುಲ್ ಸೀಟು ಫುಲ್ ಆಗಿದೆ ಅಂದರೆ ಒಂದಷ್ಟು ಜನ ರಿಟರ್ನ್ ಹೋಗಿದ್ದಾರೆ.
ಹಾಂ
ಬಹುಶಃ ಪುತ್ತೂರಿನ ಜನತೆಗೆ ನಾನು ಭಾಳಷ್ಟು ಆಭಾರಿಯಾಗಿದ್ದೇನೆ. ವಿಶೇಷವಾಗಿ ನಮಗೆ ಇಲ್ಲಿ ಬೇರೆ ಬೇರೆ ಸಹಕ ಸಂಘ ಸಂಸ್ಥೆಗಳು ನಮಗೆ ಸಾಕಷ್ಟು ಸಹಕಾರವನ್ನು ನೀಡಿದ್ದಾರೆ.
ಹ್ಞೂ
ಬಹುಶಃ ಇದು ಈ ರೀತಿ ಈ ಒಂದು ಉತ್ಸಾಹ ನಿರಂತರವಾಗಿ ಒಂದು ನಿರಂತರವಾಗಿ ಒಂದು ತಿಂಗಳ ಕಾಲ ಈ ಚಲನಚಿತ್ರ, ಯಾಕಂದರೆ ಒಂದು ಮಾತಿದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕನ್ನಡ ಚಲನಚಿತ್ರ ನೋಡುವುದಿಲ್ಲ ಅನ್ನುವಂಥದ್ದು. ಬಹುಶಃ ಇವತ್ತು ನನಗೆ ನೋಡಿದಾಗ ಅದು ಸುಳ್ಳು ಅಂತ ಅನ್ನಿಸ್ತಾ ಇದೆ. ಬಹುಶಃ ಮುಂದಿನ ದಿವಸಗಳಲ್ಲಿ ನಾವು ಅದನ್ನು ಸುಳ್ಳು ಅಂತ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಳ್ಳು ಅಂತ ಮಾಡಬೇಕು.
ಹೌದು ಹೌದು, ಖಂಡಿತವಾಗ್ಲೂ ಇದು ಬ್ಯಾಂಗ್ಳೂರ್ ಸೈಡೆಲ್ಲ ಇದಾದರೆ then ಕಂಪ್ಲೀಟ್ ಆಗಿದ್ದು.
ಅದಕ್ಕೋಸ್ಕರ ಸರಿ, ಹೌದು ಹೌದು, ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಚಲನಚಿತ್ರ ನೋಡಿ ಹೊಸ ತರುಣರನ್ನು ಪ್ರೋತ್ಸಾಹಿಸಬೇಕನ್ನುವಂಥ ಕೇಳಿಕೊಳ್ತೇನೆ.
Okay sir, thank you so much.
Thank you.
Hello ma'am, ಹೇಗನ್ನಿಸ್ತು movie?
ತುಂಬ ಖುಷಿ ಆಯಿತು. ಆಫ್ಟರ್ ಲಾಂಗ್ ಟೈಮ್ ಒಂದು ಒಳ್ಳೆ ಪ್ಯೂರ್ ಲವ್ ಸ್ಟೋರಿ ನೋಡಿದ್ವಿ. ಆ, ಎಂತ ಒಂದು ಫ್ಯಾಮಿಲಿ, ಇಡೀ ನಮ್ಮ ಫ್ಯಾಮಿಲಿ ಕರ್ಕೊಂಡು ಬಂದು ನೋಡಲೇಬೇಕು ಈ ಫಿಲ್ಮ್. ಫಸ್ಟ್ ಟೈಮ್ ಅಂತ ಅನಿಸೋದೇ ಇಲ್ಲ ನಮಗೆ.
ಹ್ಞೂ
ಸೊ ಎಂಟೈರ್ ಟೀಮಿಗೆ all the very best.
ನಿಮಗೆ ಮೂವಿಯಲ್ಲಿ ಮೋಸ್ಟ್ ಇಂಟ್ರೆಸ್ಟಿಂಗ್ ಆ್ಯಂಡ್ ಇಷ್ಟ ಆದದಂತೂ ಯಾವುದು?
Story story ಒಳ್ಳೆ.
story ಕನೆಕ್ಷನ್ ಇತ್ತು, ಓಕೆ, ಲಿಂಕ್ ಇತ್ತು. ಆ್ಯಂಡ್ ನಿಮಗೆ ಮುಗಿತಾ ಬರುವಾಗ ಇನ್ನೊಮ್ಮೆ ನೋಡುವ ಅಂತ ಅನ್ನೋ ಒಂದು ಒಪಿನಿಯನ್ ಬಂತ?
ಖಂಡಿತ ನೋಡಲೇಬೇಕು ಇನ್ನೊಂದು ಸಲ.
ಅಂದರೆ ಮುಗಿತಾ ಬರುವಾಗ ಶ್ಯಾ ಮುಗೀತಲ್ವಾ ಅನ್ನೋ.
ಮುಗಿದ ಆ ಥರ ಅನಿಸಿತ್ತು. ಹೌದು,
Okay, so complete heroines hero acting ಎಲ್ಲ
ತುಂಬ ಆ್ಯಕ್ಟಿಂಗ್ ಅಂತೂ ಫಸ್ಟ್ ಟೈಮ್ ಅಂತ ಅನ್ಸೋದಿಲ್ಲ ನಮಗೆ ಅಷ್ಟು.
ಓಕೆ, ರಿಯಲ್ ಇತ್ತು.
ಆ್ಯಕ್ಟಿಂಗ್ ರಿಯಲ್ ಆಗಿ ಆ್ಯಕ್ಚುಲಿ ನಾವು ತುಂಬ ಕನೆಕ್ಟ್ ಆಗಿದ್ವಿ ಅದಕ್ಕೆ ಆ movie.
Okay okay sir, thank you thank you ma'am. Hello, ಹೇಗನ್ನಿಸ್ತು ಮ್ಯಾಮ್ ಮೂವಿ?
ತುಂಬ ತುಂಬ ಒಳ್ಳೆ ಫಿಲಿಮ್, ಎಲ್ಲರೂ ನೋಡಲೇಬೇಕಾದಂಥದ್ದು. ಯಾಕಂದರೆ ಈಗ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ಕಮರ್ಷಿಯಲ್ ಫಿಲ್ಮ್ ಬರೀ ಒಂದು ಏಜ್ ಗ್ರೂಪ್ ಅವ್ರಿಗೆ ಅಷ್ಟೇ ಬರ್ತಾ ಇರೋದು.
ಹೌದು.
ಬಟ್ ಈ ಒಂದು ಫಿಲ್ಮ್ ಎಲ್ಲರೂ ನೋಡೋ ಥರ ಇದೆ. ತುಂಬ ತುಂಬ ಚೆನ್ನಾಗಿದೆ.
ಓಕೆ, ಏನಾದರೂ ಫೀಡ್ಬ್ಯಾಕ್ ಕೊಡಬೇಕು ಅಂತ ಇದ್ದರೆ ಕೊಡ್ಬೋದು, ಅಥವಾ ನಿಮಗೆ ಮ್ಯೂಸಿಕ್ ಕಾನ್ಸೆಪ್ಟ್ ಹೇಗೆ ಅನಿಸ್ತು?
ಮ್ಯೂಸಿಕ್ ಮಾತಾಡಲೇಬಾರ್ದು, ಯಾಕಂದರೆ ಡೈರೆಕ್ಟರ್ ಮಯೂರ್ ಅಂಬೇಕಲ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಮ್ಯೂಸಿಕ್ನ. ಆಮೇಲೆ it is a very nice film. ಎಲ್ರಿಗೂ ಅಟ್ಲೀಸ್ಟ್ ಯಾವುದಾದ್ರೂ ಒಂದು ಪಾರ್ಟಲ್ಲಾದರೂ ಕನೆಕ್ಟ್ ಆಗೇ ಆಗುತ್ತೆ. It is a very small thing, ಯಾರಾದರೂ ಒಬ್ಬರು ಅದನ್ನು ನೋಡಲಿಲ್ಲ ಅಂದರೆ, ಬಟ್ ಯಾವುದೋ ಒಂದು ಒಳ್ಳೆ ಫಿಲಮ್ನ ಮಿಸ್ ಮಾಡ್ಕೊಳ್ತಾರೆ ಜನ ಇದನ್ನು ನೋಡದೇ ಇದ್ದರೆ. ಸೊ ಎಲ್ಲರೂ ನೋಡಲೇಬೇಕು ಬಂದು ಈ ಫಿಲ್ಮ್ನ.
Okay, thank you ma'am. Hello, ಹೇಗಿತ್ತು?
ತುಂಬ ಚೆನ್ನಾಗಿತ್ತು. ಒಂದು ಸರ್ಪ್ರೈಸ್ ಆಗಿ ಅವ್ನು ಯಾರನ್ನು ಲವ್ ಮಾಡ್ತಾನಂತ ಪ್ರೀತಿಯ ಬಗ್ಗೆ ಒಂದು ತುಂಬ ಒಳ್ಳೆಯ ಒಂದು ಮೆಸೇಜನ್ನು ಕೊಟ್ಟಿದೆ. ಎಲ್ಲರೂ ಅಂದರೆ ಬರೀ ಫ್ಯಾಮಿಲಿ ಕೂಡ ಬಂದು ನೋಡುವಂತಹ ಒಂದು ಒಳ್ಳೆಯ ಫಿಲಮ್ ಅಂತ ಟೋಟಲಾಗಿ ತುಂಬ ಚೆನ್ನಾಗಿತ್ತು.
ಓಕೆ, ಟೈಟಲ್ ವೈಸ್ ನಿಮಗೆ ಭಾವತೀರ ಯಾನ ಅನ್ನೋ ಟೈಟಲ್ ಅದು ಸೂಟೇಬಲ್ ಆಗತ್ತಾ?
ಹಾಂ, ಚೆನ್ನಾಗಿದೆ ಅದು. ಎಸ್, ಕರೆಕ್ಟಾಗಿದೆ ಆ ಟೈಟಲ್ ಮತ್ತು ಆ ಪಿಕ್ಚರಿಗಿರೋ ಸ್ಟೋರಿ ಏನಿದೆಯಲ್ಲ ಅದು ಕರೆಕ್ಟಾಗಿದೆ. ಆ ಟೈಟಲ್ ಕರೆಕ್ಟಾಗಿ ಸೂಟಾಗಿದೆ.
ಮ್ಯೂಸಿಕ್ ಮ್ಯೂಸಿಕ್ ಹೇಗಿತ್ತು?
ಮ್ಯೂಸಿಕ್ಕೂ ಚೆನ್ನಾಗಿತ್ತು, ಓವರಾಲಾಗಿ ಚೆನ್ನಾಗಿತ್ತು ಮ್ಯಾಮ್.
ಯಾ, ಅನ್ಸ ಸೆಕೆಂಡ್ ಟೈಮ್ ಬರ್ತೀರಿ?
ಮತ್ತೊಮ್ಮೆ ನೋಡುವ ಅಂತ ಅನಿಸ್ತಾ ಇದೆ. ಸೆಕೆಂಡ್ ಟೈಮ್ ಬರಬೇಕು.
ಓಕೆ, ಅಂದರೆ ಕನ್ಫ್ಯೂಷನ್ಸ್ ಇದೆಯಾ ಮೂವಿಯಲ್ಲಿ ಅಥವಾ ಸಸ್ಪೆನ್ಸ್ ಯಾವುದಾದ್ರೂ
ಫ್ಯಾಮಿಲಿ. ಸಸ್ಪೆನ್ಸ್ ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ಕ್ಯೂರಿಯಾಸಿಟಿಯಲ್ಲಿ ಇತ್ತು, ಸ್ವಲ್ಪ ಕ್ಲಿಯರ್ ಆಗಿದೆ.
ಇತ್ತು? ಹಾಂ ಹಾಂ, ಇನ್ನೊಮ್ಮೆ ನೋಡಬೇಕು, ಬರ್ಬೇಕು.
ಆದರೆ ಇನ್ನು ಮತ್ತೆ ಇನ್ನೊಮ್ಮೆ ನೋಡಿ ನಮ್ಮ ಫ್ಯಾಮಿಲಿ ಜೊತೆ ಬರಬೇಕು ಅಂತ ಇದ್ದೇವೆ.
Okay ma'am, thank you. ನಮಸ್ತೆ, ಹೇಗನ್ನಿಸ್ತು ಮೂವಿ?
ತುಂಬ ಒಳ್ಳೆ ಮೂವಿ. ನನ್ನ ಭಾವನ ಮಗನೇ, ಸ್ವಂತ ಭಾವನ ಮಗ, ನನ್ನ ಮಗನೇ ಮಯೂರ್ ಅಂಬೇಕಲ್ಲ.
ಹೌದಾ? ಓಕೆ
ನನಗೆ ನಮ್ಮ ಕಣ್ಣ ಮುಂದೆ ಬೆಳೆದ ಮಕ್ಕಳು.
ಓಕೆ
ಈ ಫಿಲಮ್ ನೋಡುವಾಗ ಈ ಮಕ್ಕಳು ಯಾವ ಎತ್ತರಕ್ಕೆ ಬೆಳೆದಿದ್ದಾರೆ, ಎಷ್ಟು ಪ್ರಬುದ್ಧತೆ ಇದೆ ಅಂತ ತುಂಬ ತುಂಬ ಅಂದರೆ ನನಗೆ ಅದೇ ಪ್ರೌಡ್ ಫೀಲ್ ಆಗ್ತಾಯಿತ್ತು ನೋಡಬೇಕಾದ್ರೆ.
ಹಾಂ
ಪ್ರತಿ ಮೂಮೆಂಟಲ್ಲಿ ಕೂಡ ಎಷ್ಟು ಡೈರೆಕ್ಷನ್ ಮಾಡಿದ್ದಾರೆ, ಎಷ್ಟು ಯೋಚನೆ ಮಾಡಿದ್ದಾರೆ, ಎಷ್ಟು ಕತೆಗಳನ್ನು ಜೋಡಿಸಿದ್ದಾರೆ, ಅಥವಾ ಎಷ್ಟು ಆ್ಯಕ್ಟನ್ನು ಇನ್ವಾಲ್ವ್ ಮಾಡಿಕೊಂಡಿದ್ದಾರೆ ಅಂತ ತುಂಬ ಅಂದರೆ ತುಂಬ ಫೀಲ್ ಆಗ್ತಾಯಿತ್ತು ನನಗೆ.
ಹಾಂ ಹಾಂ
ಆವಾಗ ಆವಾಗ ಕಣ್ಣಲ್ಲಿ ನೀರು ಬರ್ತಾಯಿತ್ತು.
ಓಕೆ
ಅಂದರೆ ಅಷ್ಟು ಇಮೋಷನಲ್ ಆಗುವಂಥ ಸೀನ್ ತೊಗೊಂಡಿದ್ದಾರೆ.
ಓಕೆ
ಭಾವನೆಗಳನ್ನು ತುಂಬಿ ತುಳುಕಿಸಿದ ಹಾಗೆ ಇದೆ ಇದರಲ್ಲಿ. ಹಾಗೆ ತುಂಬ ಸಲ ಅನ್ನಿಸ್ತು, ಹೀರೋ ತುಂಬ ಕಡೆ ಪಾಪ ಪಾಪ ಅನ್ನಿಸುವ ಥರ ಆಗ್ತಾಯಿತ್ತು.
ಹಾಂ ಹಾಂ ಓಕೆ
ಲಾಸ್ಟಿಗೆ ಎಂಡಿಂಗ್ ಅಂತೂ ಒಳ್ಳೆ ಎಂಡಿಂಗ್ ಕೊಟ್ಟಿದ್ದಾರೆ, ಮೀನಿಂಗ್ಫುಲ್ ಎಂಡಿಂಗ್ ಕೊಟ್ಟಿದ್ದಾರೆ.
ಓಕೆ,
ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಇದನ್ನು ಖಂಡಿತ ಮಿಸ್ ಮಾಡದೆ ನೋಡಲೇಬೇಕು.
ಮಿಸ್ ಮಾಡಿ ನೋಡಬೇಕು. ಹೀರೋ ಆ್ಯಕ್ಟಿಂಗ್ ವೈಸ್ ಸೂಪರ್ಬ್ ಆಗಿತ್ತು ಅಂತ ಹೇಳಿದ್ರೆ ನೀವು.
ಅದೇ ಖಂಡಿತ ಎಲ್ಲರೂ ಇದು ಫಸ್ಟ್
ಓಕೆ, ಅದೇ ಮಾಡ್ತಿರೋದು. ಓಕೆ, ಹೊಸಬ್ರು.
ಹೊಸಬ್ರಿದ್ದಾರೆ ಇದರಲ್ಲಿ, ಹೊಸಬರೆಲ್ಲ ನಮಗೆ ಗೊತ್ತಿರೋ ಮಕ್ಕಳೇ, ಅನ್ನಿಸ್ಲೇ ಇಲ್ಲ.
ಆದರೆ ಹೊಸಬ್ರು ಅಂತ ಅನಿಸ್ಲಿಲ್ಲ ನಿಮಗೆ?
ಅಷ್ಟು ಅವರಲ್ಲಿ ಪ್ರಬುದ್ಧತೆ ಇತ್ತು ಆ್ಯಕ್ಟಿಂಗಲ್ಲಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಏನು ಮಗ, ಹೌದು,
ನೀವು ಹೇಳಿದ್ರಿ ನಿಮ್ಮ ಭಾವನ ಮಗ ಅಂತ, ಸೊ ಹಾಗಾಗಿ ಅವ್ರಿಗೆ ಏನಾದರೂ ಫೀಡ್ಬ್ಯಾಕ್ ಕೊಡಬೇಕು ಅಂತ ಇದ್ದರೆ ಯಾವ ಫೀಡ್ಬ್ಯಾಕನ್ನು ಕೊಡ್ತೀರಾ ಅಥವಾ ಇಂಪ್ರೂವ್ಮೆಂಟ್ಸ್ ಏನಾದರೂ ಇದ್ದರೆ?
ಇಂಪ್ರೂವ್ಮೆಂಟ್ ಖಂಡಿತ ಇಲ್ಲ. ಅಂದರೆ ಮಾಡಿದ ಟಾಪಲ್ಲಿದೆ.
ಹಾಂ
ಮ್ಯೂಸಿಕ್ ಮ್ಯೂಸಿಕ್ ಡೈರೆಕ್ಟರ್ ಮಯೂರ್ ಅಂಬೇಕಲ್ಲ.
ಹಾಂ
ಸ್ಟಾರ್ಟಿಂಗಿಂದ ನಾವು ಹಾಡನ್ನು ಕೇಳ್ತಾ ಇದ್ದೇವೆ. ಅಂದರೆ ಶಾರ್ಟ್ ಫಿಲಮ್ ಮಾಡಿದ್ರಲ್ಲ, ಆವಾಗಿಂದ ಹಾಡು ನಮ್ಮ ಮೊಬೈಲೆಲ್ಲ ಟ್ಯೂನೇ ಅದೇ. ಹಾಗಾಗಿ ಅದು ಕೇಳ್ತಾ ಕೇಳ್ತಾ ಇದ್ದೇವೆ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಹಾಡುಗಳು ಅದೇ ಬರ್ತಾ ಇತ್ತು.
ಓಕೆ
ಅದು ನಮಗೆ ಕನೆಕ್ಟ್ ಆಗ್ತಾನೆ ಇತ್ತು. ನಾವೆಲ್ಲ ಹೊರಗಡೆ ಇದ್ದೀವಿ ಅಂತ ಅನ್ನಿಸ್ಲಿಲ್ಲ, ನಾವು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾಗೆ ಅನ್ನಿಸ್ತಾ ಇತ್ತು.
ಓಕೆ, ಸೊ ಕಂಪ್ಲೀಟ್ ಇನ್ವಾಲ್ವ್ಮೆಂಟ್ ಮೂವಿ ಅಂತ ಹೇಳ್ಬೋದು.
ಹಾಗೆ ತುಂಬ ಚೆನ್ನಾಗಿ.
ಹಾಂ, yeah
ಹೌದು, ಖಂಡಿತ. ಪ್ರತಿಯೊಂದು ಕಡೆಯೂ ನಾವು ನಮ್ಮನ್ನು ಇನ್ವಾಲ್ವ್ ಮಾಡ್ಕೊಂಡು ನೋಡುವ ಹಾಗೆ ಇತ್ತು. ನಮಗೆ ಬೋರ್ ಅನ್ನಿಸ್ತರೆ ಖಂಡಿತ ಎಲ್ಲೂ ಬೋರ್ ಅನ್ನಿಸಲಿಲ್ಲ.
okay
ಎಲ್ಲ ಕಡೆಯೂ ನಾವು ಇನ್ನೂ ಇನ್ನೊಮ್ಮೆ ನೋಡ್ಬೇಕು ಇದನ್ನು. ಇವಾಗ ಕೆಲವೊಂದು ಕಡೆ ಇನ್ನೂ ಅರ್ಥ ಆಗದಂತ ನಿಗೂಢವಾಗಿತ್ತು.
okay okay okay
ಅದು ಇನ್ನೊಮ್ಮೆ ನೋಡಿದರೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತಾ ಅಂತ ಹೇಳುವಂಥ ಒಂದು ಡೈರೆಕ್ಟ್ ಬರ್ತಾಯಿತ್ತು ಮೈಂಡಲ್ಲಿ. ಆದರೆ ಇನ್ನೂ ಸ್ಟೋರಿ ಇನ್ನೂ ಬೇಕಿತ್ತು ಅಂತ ಅನ್ನಿಸ್ತಾಯಿತ್ತು, ಇನ್ನೂ ಕೂಡ ಇನ್ನೂ ಬೇಕಿತ್ತು ಅಂತ ನೋಡಿದ್ದೆ.
ಹೌದು, ಓಕೆ ಓಕೆ ಓಕೆ. ಆದರೆ ಮುಗಿಯುವಾಗ ನಿಮಗೆ ಬೇಜಾರಾಯಿತು.
ಹಾಂ, ಹೌದು ಹೌದು.
ಓಕೆ, ಅಷ್ಟು.
ಶ್ಯೆ, ಇಷ್ಟಕ್ಕೆ ಮುಗೀತಾ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಹೇಳುವ feel ಆಯಿತು.
Okay, yeah, okay ma'am, thank you.
ಹಾಗೆ ತುಂಬ ಚೆನ್ನಾಗಿ.
ಹೇಗಿತ್ತು ಮೂವಿ?
ಹಾಂ, ತುಂಬ ಚೆನ್ನಾಗಿತ್ತು. ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ಒಳ್ಳೆಯ ಸಿನಿಮಾ ಅಂತ ನನಗೆ ಅನ್ನಿಸ್ತಾ ಉಂಟು. ಮತ್ತು ಕೊನೆವರೆಗೆ ಕೂಡ ಒಂದು ರೀತಿಯ ಸಸ್ಪೆನ್ಸ್ ಅಲ್ಲಿ ನಮಗೆ ಕಾಣಿಸ್ತಾ ಇತ್ತು.
ಹ್ಞೂ
ಒಬ್ಬ ಹಳ್ಳಿಯ ಹುಡುಗ ಇಷ್ಟು ಚೆನ್ನಾಗಿ ನಿರ್ದೇಶನ ಮಾಡ್ಬೋದು ಅಂತ ತುಂಬ ತುಂಬ ಖುಷಿಯಾಯಿತು.
ಓಕೆ, music ಇಷ್ಟ ಆಯಿತಾ ನಿಮಗೆ?
Thank ಮ್ಯೂಸಿಕ್ ತುಂಬ ಇಷ್ಟ ಆಯಿತು. ಮೊದಲೇ ಕೇಳಿದೆ.
ಡೈರೆಕ್ಷನ್ ವೈಸ್ ಹೇಗಿತ್ತು?
ತುಂಬ ಚೆನ್ನಾಗಿತ್ತು, ಖುಷಿಯಾಯಿತು. ಎಲ್ಲ ರೀತಿಯಲ್ಲಿ ಕೂಡ ತುಂಬ ಚೆನ್ನಾಗಿದೆ. ಒಂದು ಫ್ಯಾಮಿಲಿಯವರು ಚೆನ್ನಾಗಿ ನೋಡುವ ಹಾಗೆ ಇತ್ತು.
Okay, thank you ma'am.
ಹಾಗೆ ಭಾವ ತೀರ ಯಾನ, ಅದಕ್ಕೆ ಟೈಟಲ್ ತಕ್ಕ ಒಳ್ಳೆ ಸಿನಿಮಾ.
ಟೈಟಲ್ ಹಾಗೆ ಇತ್ತಾ ಸರ್ ನೋಡೋಕ್ಕೆ?
ಖಂಡಿತ ಇತ್ತು, ಖಂಡಿತ.
ಓಕೆ, ಸೊ ಏನಾದರೂ ಫೀಡ್ಬ್ಯಾಕ್ ಕೊಡಬೇಕು ಅಂತ ಇದ್ದರೆ ಯಾವ ಫೀಡ್ಬ್ಯಾಕನ್ನು ಕೊಡ್ತೀರಿ ಸರ್?
ಅಂದರೆ ಆ ಪ್ರೀತಿಗೆ ವಯಸ್ಸಿಲ್ಲ, ಅದು ಎಷ್ಟು ವರ್ಷ ಅದು ಅಂದರೆ ಒಂದು ಫ್ಲ್ಯಾಶ್ ಬ್ಯಾಕ್ ಅಂತ ತಗೊಂಡು ಭಾರಿ ಚೆನ್ನಾಗಿ ಅದನ್ನ ಇದನ್ನ ಇಂಪ್ರೂವ್ಮೆಂಟ್ ಮಾಡಿ ಒಂದು ಒಳ್ಳೆ ಸ್ಟೋರಿ ಮಾಡಿದ್ದಾರೆ.
ಹಾಂ, ಓಕೆ, ಖುಷಿ ಆಯಿತು. ಇನ್ನೊಮ್ಮೆ ನೋಡಕ್ಕೆ ಬರ್ತೀರಿ ನೀವು? ಎಸ್. ಹೇಗಿತ್ತು ಸರ್ ಮೂವಿ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಂಗ್ಸ್ಟರ್ಸಿಗೆ ನಿಜವಾಗಿ ಅಟ್ರ್ಯಾಕ್ಟ್ ಮಾಡ್ತದೆ, ತುಂಬ ಚೆನ್ನಾಗಿದೆ.
ಹೌದು, ತುಂಬ ಸೀನಿಯರ್ ಆ್ಯಕ್ಟರ್ಸ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ ಇದರಲ್ಲಿ. ಹೇಗೆ ಅನಿಸ್ತು?
ಗುಡ್, ತುಂಬ ಚೆನ್ನಾಗಿದೆ.
Thank you sir, thank you. Acting ಹೇಗಿತ್ತು?
ಎಲ್ಲ ಸೂಪರ್ ಇತ್ತು. ಯಂಗ್ ಹುಡುಗರು, ಈಗಿನ ಹುಡುಗರೆಲ್ಲ ನೋಡಬೇಕು ಯಾವ ಥರ ಲವ್ ಮಾಡಬೇಕು, ಎಷ್ಟೆಷ್ಟು ಹುಡುಗಿರ ಕೆಲವೆಲ್ಲ ಮೂರು ಎರಡು ಮೂರು ಲವ್ ಮಾಡ್ತಾರಲ್ಲ, ಅಂಥವ್ರಿಗೊಂದು ಮೆಸೇಜ್ ಹೇಗೆ ಮೇಂಟೈನ್ ಮಾಡಬೇಕು.
ಓಕೆ, ಮೆಸೇಜ್ ಇನ್ಸ್ಪಿರೇಷನ್ ಇನ್ಸ್ಪಿರೇಷನ್ ಆಗಿತ್ತು.
ಸೂಪರ್, ಚಿಕ್ಕ ಮಕ್ಕಳಿಂದ ದೊಡ್ಡವರು ನೋಡ್ಬೋದು.
Okay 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 sir, thank you. ಹೇಗನ್ನಿಸ್ತು sir movie?
ಭಾಳ ಭಾಳ ಚೆನ್ನಾಗಿದೆ.
ಹಾಂ,
But very thrilling climax, suspense, and till end we cannot find the suspense.
Okay okay. Oh nice ಅಲ್ಲ.
Thank you, thank you.
So ಇನ್ನೊಮ್ಮೆ ನೋಡ್ತೀರಿ?
Yes, hundred percent.
Movie ಹೇಗಿತ್ತು ಸರ್?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಇಷ್ಟ ಆಯಿತು?
ಬೆಂಗ್ ಬೆಂಗಳೂರಿನವರಾಗಿ ನಮ್ಮ ದಕ್ಷಿಣ ಕನ್ನಡದವರು ಪಿಕ್ಚರ್ ಮಾಡಿದ್ದಾರೆ, ಭಾಳ ಚೆನ್ನಾಗಿತ್ತು.
ಓಕೆ, ಹಾಂ ಹಾಂ. ಯಾವುದಾದ್ರು ಫೀಡ್ಬ್ಯಾಕ್ ಕೊಡಬೇಕು ಅಂತ ಹೇಳಿದರೆ ಯಾವ ಫೀಡ್ಬ್ಯಾಕನ್ನು ಕೊಡ್ತೀರಿ ಸರ್?
ಫೀಡ್ಬ್ಯಾಕ್ ಯಾವುದು ಚೆನ್ನಾಗಿ ಆಗಿದೆ.
ಓಕೆ, ಮ್ಯೂಸಿಕ್ ಹೇಗಿತ್ತು?
ಸಂಸಾರ ಸಂಸ ಮ್ಯೂಸಿಕ್ ಚೆನ್ನಾಗಿದೆ.
ಮಯೂರ್ ಅಂಬೇಕಲ್ ಅವರ music.
Family ಎಲ್ಲ ನೋಡುವಂಥ ಪಿಕ್ಚರ್, ಭಾಳ ಚೆನ್ನಾಗಿದೆ.
Okay okay sir. Yes sir, ಹೇಗಿತ್ತು ಮೂವಿ? ಖುಷಿ ಆಯ್ತಾ?
ಬಹಳ ಖುಷಿಯಾಗಿದೆ.
ಹಾಂ,
ಬಹುಶಃ ನಾವೆಲ್ಲ ಭಾವನೆಗಳೊಂದಿಗೆ ಹೊರಗಡೆ ಬರ್ತಾ ಇದ್ವಿ.
ಓಕೆ,
ಬಹುಶಃ ಅಲ್ಲಿ ನಾವು ಕೊನೆವರೆಗೂ ಕೂಡ ಭಾವನೆಗಳ ಆ ಒಂದು ಯಾನದಲ್ಲಿ ನಾವು ಬಹುಶಃ ಹೊರಗಡೆ ಬರ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಖುಷಿ.
ಹಾಂ, ಓಕೆ. ಅಂದರೆ ನಿಮ್ಮ ಟೈಟಲ್ ಪ್ರಕಾರ ಭಾವ ತೀರ ಯಾನ ಅಂತದ್ದು ಇದಕ್ಕೆ ಸೂಟ್ ಆಗುತ್ತೆ ಖಂಡಿತವಾಗ್ಲೂ.
ಖಂಡಿತ, ಖಂಡಿತವಾಗಿ ಖಂಡಿತವಾಗಿಯೂ ಭಾವನೆಯ ಯಾನ ಇದೊಂದು.
ಓಕೆ,
ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಬಂದು ನೋಡಬೇಕು, ಈ ಯಾನದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ.
ಹೌದು, ಹಾಂ, ಭಾಗವಹಿಸ್ಬೇಕು. Okay, nice sir, thank you so much. And hero acting ಹೇಗಿತ್ತು ಅಮ್ಮ?
ಚೆನ್ನಾಗಿತ್ತು. ನನಗೆ ನೋಡ್ತಾ ಇದ್ದ ಹಾಗೆ ಬದುಕಿನ ಸತ್ಯ ಮತ್ತು ಅಸತ್ಯಗಳನ್ನು, ಮತ್ತೊಂದಷ್ಟು ಹೇಳಬಹುದಾದ ಹೇಳಲಾಗದ ಎಷ್ಟೋ ವಿಷಯಗಳನ್ನು ಬಿಚ್ಚಿಡುವ ಪ್ರಯತ್ನ ಸಿನಿಮಾ ಮಾಡ್ತದೆ.
ಹಾಂ ಹಾಂ Okay. Okay.
ಆ ವ್ಯಕ್ತಿಯ ಒಳಗೆ ಒಂದು ಭಾವನೆಗಳ ಯಾನ ಮಾಡುವಲ್ಲಿ ಸಿನಿಮಾ ಖಂಡಿತವಾಗಿ ಯಶಸ್ವಿಯಾಗಿದೆ.
Okay.
ಎಲ್ಲೋ ನಮ್ಮ ಹಿಂದಿನ ಅನುಭವಗಳಿಗೆ ಅದು ಟಚ್ ಆಗಿದೆ. ಹಾಗಾಗಿ ತುಂಬ ಖುಷಿಯಾಗಿದೆ.
Okay.
ಸಿನಿಮಾ ಅದೇ ಕೆಲಸ ಮಾಡಬೇಕು. ಹಾಗಾಗಿ ಆ ಕೊನೆಯ ಭಾ ಭಾಗ ಅಂತೂ ತುಂಬ ಚೆನ್ನಾಗಿತ್ತು. ಮ್ಯೂಸಿಕ್ ಅದೆಲ್ಲ ಕಾಮಾಗಿ, ಇದಕ್ಕೊಂದು ಪೇಷನ್ಸ್ ಬೇಕು ನಿಜವಾಗಿಯೂ ಸಿನಿಮಾ ನೋಡಲಿಕ್ಕೆ.
ಹೌದು.
ಒಂದು ಧಾಮ್ ಧೂಮ್ ಅಂತ ಹೇಳೋದಕ್ಕಿಂತಲೂ ನಮ್ಮ ತುಂಬ ಪೇಷನ್ಸ್ ಅನ್ನೋದು ಅಪೇಕ್ಷಿಸ್ತದೆ.
ಓಕೆ. ಹಾಂ,
ಅಂಥ ಒಂದು ಪೇಷನ್ಸ್ ಬೇಕು ವ್ಯಕ್ತಿಗೆ ಅದನ್ನು ನೋಡಲಿಕ್ಕೆ.
ಹೌದು.
ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಬೇಕು.
ಆಫ್ಟರ್ ಲಾಂಗ್ ಟೈಮ್ ಇಂಥದ್ದೊಂದು ಮೂವಿಯನ್ನು ನೀವು ನೋಡ್ತಿರುವಂಥದ್ದಲ್ಲ. Okay ma'am, thank you so much.
Movie ಚೆನ್ನಾಗಿತ್ತು. ನಮ್ಮ
ಯಾವುದು ನಿಮಗೆ ತುಂಬ ಖುಷಿ ಕೊಡ್ತು?
ಅಂದರೆ ಒಂದು ಸ್ಟೋರಿಯನ್ನು ಹೇಗೆ ತಗೊಂಡೋಗಬೇಕು ಅನ್ನೋದನ್ನು ಬಹಳ ಚೆನ್ನಾಗಿ ಒಂದು ಲಿಂಕ್ ಕೊಟ್ಟು ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಜೊತೆಗೆ ಒಬ್ಬ ನಮ್ಮ ಗ್ರಾಮೀಣ ಭಾಗದ ಒಬ್ಬ ಒಬ್ಬ ಪ್ರತಿಭೆ ಹೇಗೆ ಬೆಳಿಬೋದು ಅನ್ನೋದನ್ನು ಬಹಳ ಚೆನ್ನಾಗಿ ಸುಂದರ ಕತೆ ಕೊಟ್ಕೊಂಡಿದ್ದಾರೆ.
ಮೂರು ಹೀರೋಯಿನ್ಸ್ ಇದ್ದಂತಹ ಮೂವಿ ಇದು, ತ್ರೀ ಹೀರೋಯಿನ್ಸ್, ಸೊ ಡಿಫ್ರೆಂಟ್ ಆಗಿತ್ತು.
ಭಾಳ ಡಿಫ್ರೆಂಟ್ ಆಗಿತ್ತು ಮತ್ತು ಎಲ್ಲರೂ ಮನೆಯವರೆಲ್ಲರೂ ಕೂತು ನೋಡಬಹುದಂತ ಒಂದು ಚಂದವಾದ ಸಿನಿಮಾ.
ಓಕೆ, ಏನಾದರೂ ಫೀಡ್ಬ್ಯಾಕ್ ಕೊಡೋಕೆ ಇಷ್ಟಪಡ್ತೀರಾ ಟೀಮಿಗೆ?
ಇಲ್ಲ, ಒಬ್ಬ ಗ್ರಾಮ ನನ್ನ ನಾನು ಅದೇ ಹೇಳಿದಾಗೆ ಒಬ್ಬ ಗ್ರಾಮೀಣ ಭಾಗದ ಇಂಥ ಒಂದೊಂದು ಮಾಡ್ಬೋದಲ್ವ, ಒಂದು ಎಲ್ಲ ಗ್ರಾಮೀಣ ಭಾಗದ ಮತ್ತು ಮಲೆನಾಡಿನ ಭಾಗದ ಸುಂದರವಾದ ಒಂದು ಒಂದು ಎಲ್ಲ ವೀಡಿಯೋಗಳನ್ನು ಮಾಡಿದ್ದಾರೆ.
ಹೌದೌದು. ಹಾಂ,
ಮತ್ತು ಒಳ್ಳೆಯ ಸಿನಿಮಾವಾಗಿ ಎಲ್ಲರೂ ಕೂಡ ನೋಡ್ಬೋದು sir.
okay sir, thank you. Thank you. ಯಾವುದು ನಿಮಗೆ ತುಂಬ ಖುಷಿ ಕೊಡ್ತು?
ಖುಷಿ ಆಯ್ತು. ಎಲ್ಲ ಸೀನುಗಳು ಖುಷಿ ಆಯಿತು ಮೇಡಮ್.
ಮ್ಯೂಸಿಕ್ ಹೇಗಿತ್ತು ಸರ್?
Music super.
Title bhavateerayaana ಅನ್ನುವಂಥದ್ದು ಈ ಮೂವಿ ನೋಡಿದ ಮೇಲೆ ನಿಮಗೆ ಸೂಟ್ ಆಯಿತು ಅಂತ ಅನ್ಸುತ್ತಾ?
ಹೌದು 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 ಹೌದು.
ಖಂಡಿತವಾಗ್ಲೂ. Okay, so yeah
ಎಲ್ಲರೂ ನೋಡುವಂಥದ್ದು, ಎಲ್ಲ ನೋಡುವಂಥದ್ದು, ಫ್ಯಾಮಿಲಿ ಪೂರ ಬಂದು ನೋಡುವಂಥ ಚಿತ್ರ.
movie okay, ಆಫ್ಟರ್ ಲಾಂಗ್ ಟೈಮ್ ಇಂತಹ ಒಂದು ಮೂವಿಯನ್ನು ನೀವು ನೋಡ್ತಿರುವಂಥದ್ದು,
ಹೌದು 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 ಹೌದು. ನನ್ನ ಜೀವಮಾನದಲ್ಲಿ ಇದು ಶುರು ನೋಡಿದ್ದು.
ಹೌದಾ?
ಹೌದು ಹೌದು, ಈ type.
Okay, yes, thank you sir. Movie ಹೇಗೆ ಅನಿಸ್ತು ಸರ್?
ಆ್ಯಕ್ಚುಲಿ
ಹಾಂ
ಫಸ್ಟ್ ಅಟೆಂಪ್ಟ್ನಲ್ಲಿ successful, they are all successful.
ಹಾಂ,
ಮತ್ತು ಮ್ಯೂಸಿಕ್, ನಾನು ಮ್ಯೂಸಿಕ್ ಲವರ್ ಆದ ಕಾರಣ ಆ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಆ ಥರ ಎಲ್ಲ ಆ್ಯಕ್ಟರ್ಸುಗಳು.
ಮ್ಯೂಸಿಕ್ ಇಷ್ಟ
ಆಮೇಲೆ ನನಗೆ ಅನಿಸೋದು ಜನರೇಷನ್ನ ಇಮೋಷನ್ಸ್ಗಳು ಬಹಳ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ವೆರಿ ಗುಡ್ ಮೂವಿ. ಹಾಂ, ಮತ್ತು ಕುಟುಂಬದವರೆಲ್ಲರೂ ಬಂದು ನೋಡಬಹುದಾದಂಥ ಅತ್ಯಂತ ಭಾವನಾತ್ಮಕ.
ಮೂವಿ. ಹೌದು,
Thank you a lot.
thank you ma'am. Yes sir, movie ಹೇಗಿತ್ತು?
ಚೆನ್ನಾಗಿ ಓಕೆ, ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ಒಂದು ತರ್ಟೀನ್ ಟು ತರ್ಟಿ ಏಜ್ನವರಿಗೆ ತುಂಬ ಇಷ್ಟ ಆಗ್ಬೋದು. ಅಲ್ಲ, ಉಳಿದವರಿಗೂ ಇದರಲ್ಲಿ ತುಂಬ ಮೆಸೇಜಸ್ ಇದೆ.
ಹಾಂ, ಹೌದು
ಟೀಮ್ ಇನ್ನೂ ದೊಡ್ಡ ಪ್ರಾಜೆಕ್ಟ್ ಮಾಡ್ಬೋದು ಇದಕ್ಕಿಂತ.
ಹೌದು.
ಮತ್ತು ಎಲ್ಲಿಯೂ ನಮಗೆ ಇವರು ಬಿಗಿನರ್ಸ್ ಅಂತ ಅನಿಸಲಿಲ್ಲ, ಭಾರಿ ಪ್ರೊಫೆಷನಲ್ ಆಗಿ, ಭಾರಿ, ಎಸ್, ಭಾರಿ ಪ್ರೊಫೆ ಹೌದು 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 ಮತ್ತು ಭಾರಿ ಪ್ರೊಫೆಷನಲ್, ವೆರಿ ನೀಟ್.
ಓಕೆ, ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟರ್ಸ್ ಥರ ಆ್ಯಂಡ್ ಇಬ್ಬರು ಸೀನಿಯರ್ ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟರ್ಸ್ ಕೂಡ ಇದ್ದರು. ಸೊ
ಅದು ಭಾರಿ ಇಷ್ಟಪಟ್ಟೆ ಮೂವಿಯನ್ನು.
ಯಾ,
ಓಕೆ, ಬೆಸ್ಟ್.
ಓಕೆ, ಏನಾದರೂ ಫೀಡ್ಬ್ಯಾಕ್ ಅಥವಾ ಏನಾದರೂ ಒಪಿನಿಯನ್ ಹೇಳಬೇಕು ಅಂತ ಹೇಳಿದ್ರೆ ಹೇಳ್ಬೋದು ಸರ್.
ಒಂದು ಕ್ಯಾಚಿ ಸಾಂಗ್ ಬೇಕು ಅಂತ ಅನ್ನಿಸ್ತು.
ಹಾಂ
ಅಂದರೆ ಅದು ಸ್ವಲ್ಪ ಇದು ಮ್ಯೂಸಿಕ್ ತುಂಬ ಪ್ರೊಫೆಷನಲ್ ಆಗಿದೆ.
ಹ್ಞೂ
ಎಲ್ಲ ಜನಗಳ ಬಾಯಲ್ಲಿ ಬರುವಂಥ ಒಂದು ಸಾಂಗ್ಸ್, ಎಲ್ಲರೂ ಎಲ್ಲ ಎಲ್ಲ ಮಾಸಾಗಿ ಎಲ್ಲರ ಬಾಯಲ್ಲಿ ಒಂದು ಗುಣಗುವಂಥ ಸಾಂಗ್ ಬರಬೇಕಿತ್ತು ನಮ್ಮ ಶಿಷ್ಯ ಮಯೂರ್ನ ಕೈಯಿಂದ ಅಂತ ಅನ್ನಿಸ್ತು.
ಓಕೆ ಹ್ಞೂ okay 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 sir, thank you.
Okay.
Yes sir, ಹೇಗನ್ನಿಸ್ತು?
Sir, ಚೆನ್ನಾಗಿತ್ತು.
ಹ್ಞೂ
ಫಸ್ಟ್ ಮಧ್ಯದವರೆಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು, ಆಮೇಲೆ ಹೋಗ್ತಾ ಕ್ಲಿಯರ್ ಆಯಿತು.
ಹಾಂ
The film totally grand ಚೆನ್ನಾಗಿತ್ತು, ಒಳ್ಳೆ ಗ್ರ್ಯಾಂಡಾಗಿ ಮಾಡಿದ್ದಾರೆ.
suspense ಇತ್ತಾ?
ಎಲ್ಲ ವಿಷಯದಲ್ಲೂ ಇಷ್ಟ ಆಯಿತು.
ಓಕೆ ಸರ್.
ಒಳ್ಳೆ ಒಳ್ಳೆ ಫ್ಯೂಚರ್ ಇದೆ ನೋಡುವ.
ಹೀರೋ ಕೂಡ ಹೊಸೊಬ್ಬರು, ಸೊ ಅವರ ಆ್ಯಕ್ಟಿಂಗ್ ಹೇಗಿತ್ತು?
ಓಕೆ, ಅವರು ಚೆನ್ನಾಗಿತ್ತು. ಅದು ಫಸ್ಟ್ ಅಂತ ಗೊತ್ತಾಗಲ್ಲ ನಮಗೆ ಎಲ್ಲ.
ಹೌದಾ? Experienced. Okay.
Okay okay ಮತ್ತು Music ಅಂತೂ of course no doubt first class ಆಗಿದೆ.
Music direction wise? Okay.
ಹಾಗೆ
ಏನಾದರೂ ಚೇಂಜಸ್ ಹೇಳಬೇಕು ಅಂತ, ಫೀಡ್ಬ್ಯಾಕ್ ಏನಾದರೂ ಕೊಡಬೇಕು ಅಂತ ಇದ್ದರೆ ಕೊಡ್ಬೋದು sir.
ನನಗೆ ಅಂಥದ್ದೇನು ಅನಿಸಲ್ಲ ಈಗ, ಬಟ್ ಓವರಾಲ್ ಚೆನ್ನಾಗಿದೆ ಅಂತ ಅನಿಸ್ತು, ಇಷ್ಟ ಆಯಿತು.
Yeah sir, okay sir, thank you. Yes sir, ಹೇಗನ್ನಿಸ್ತು movie?
ಒಂಥರ ಡಿಫರೆಂಟ್ ಲವ್ ಸ್ಟೋರಿ, ಭಾಳ ಚೆನ್ನಾಗಿದೆ ನೋಡಲಿಕ್ಕೆ. ಹೇಗೆ ಎಂಡ್ ಆಗ್ತದೆ ಅಂತ ನಮಗಂತೂ ಸಸ್ಪೆನ್ಸ್ ಆಗಿತ್ತು. ಎಲ್ಲರೂ ನೋಡಬೇಕಾದಂಥ ಒಂದು ಲವ್ ಸ್ಟೋರಿ ಅಂತ ಅನಿಸ್ತದೆ. ಎಲ್ಲ ಟ್ರಾಜಿಡಿ ಇದೆ, ಲವ್ ಇದೆ, ಎಮೋಷನಲ್ ಇದೆ, ಟೋಟಲಿ ಚೆನ್ನಾಗಿದೆ.
ಓಕೆ, ಏನಾದರೂ ಚೇಂಜಸ್ ಅಥವಾ ಏನಾದರೂ ಫೀಡ್ಬ್ಯಾಕ್ ಕೊಡಬೇಕು ಅಂತ ಇದ್ದರೆ ಕೊಡ್ಬೋದು.
ಇಲ್ಲ, ಹಾಗೇನಿಲ್ಲ. ನಮಗೆ ಹೊಸತಾಗಿದ್ದರೂ ಕೂಡ ಈಗ ಮಯೂರ್ ಅಂಬೇಕಲ್ ಅವರ ಸಾಂಗ್ ಇದಿರ್ಬೋದು, ನಮಗೂ ಫಸ್ಟ್ ಸಾಂಗ್ ಮತ್ತೆ ಮತ್ತೆ ಕೇಳಬೇಕು, ಫಿಲ್ಮ್ ಆದ ಮೇಲೆ ಇನ್ನೂ ಅದು ಕೇಳಬೇಕು ಅಂತಲೇ ಅನ್ನಿಸ್ತಾ ಇದೆ.
ಹ್ಞೂ
ಸೊ ಟೋಟಲಿ ಚೆನ್ನಾಗಿದೆ, ಎಲ್ಲರೂ ನೋಡಬೇಕಾದಂಥ ಒಂದು ಸ್ಟೋರಿ.
ಓಕೆ, ಮ್ಯೂಸಿಕ್ ಇಷ್ಟ ಆಯಿತು?
ಚೆನ್ನಾಗಿತ್ತು, ಆ ಸಾಂಗ್ ಸೂಪರಾಗಿದೆ.
ಹೌದಾ?
ಈ ಫಿಲ್ಮ್ ನೋಡಿದ ಮೇಲೆ ಮತ್ತು ಇಷ್ಟ ಆಗ್ತದೆ ಆ song.
Okay okay sir, thank you. ನೋಡಿದ್ರಲ್ಲ ವೀಕ್ಷಕರೇ, ಸೊ ಭಾವ ತೀರ ಯಾನ ಅನ್ನುವಂತಹ ಮೂವಿ ಇವತ್ತಷ್ಟೇ ನಮ್ಮ ಪುತ್ತೂರಿನಲ್ಲಿ ಫಸ್ಟ್ ಶೋ ಬಿಡುಗಡೆಗೊಳ್ಳಿತು. ಸೊ ಆಡಿಯನ್ಸಿನ ಫೀಡ್ಬ್ಯಾಕನ್ನು ನೀವು ಕೇಳಿರ್ಬೋದು, ಎಲ್ಲ ಪಾಸಿಟಿವ್ ಕಮೆಂಟ್ಸೇ ಇತ್ತು. ಸೊ ಹಾಗಾಗಿ ಮೂವಿ ತುಂಬ ಸಿಂಪಲ್ ಆಗಿದೆ, ಭಾವನೆಗಳ ಪ್ಯಾಕೇಜ್ ಆಗಿದೆ ಈ ಒಂದು ಮೂವಿ. ಸೊ ಆದಷ್ಟು ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಮೂವಿಯನ್ನು ನೋಡಬೇಕು, ಹಾಗೆ ದಕ್ಷಿಣ ಕನ್ನಡದ ಯುವ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ. ಧನ್ಯವಾದಗಳು.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.